ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಆತ ಐದು ವರ್ಷಗಳ ಹಿಂದೆಯಷ್ಟೇ ಅರ್ಧ ಎಕರೆ ಜಮೀನನ್ನ ಖರೀದಿಸಿದ. ಆದರೆ ಆಸ್ತಿ ಮೇಲೆ ಕಣ್ಣು ಹಾಕಿದಂತಹ ಸಂಬಂಧಿಗಳೇ ಆತನ ಕೊಲೆಗೆ ಸಂಚು ಮಾಡಿದ್ರು. ಇವರ ಭಯಕ್ಕೆ ಆತ ಮೂರು ವರ್ಷದ ಹಿಂದೆ ಊರು ಬಿಟ್ಟು ಹೋಗಿದ್ದವನು ಇದೀಗ ವಾಪಸ್ಸಾಗಿದ್ದಾನೆ.
ಹೀಗೆ ದಾಖಲಾತಿಗಳನ್ನ ಹಿಡಿದು ನನಗೆ ನ್ಯಾಯ ಕೊಡಿಸಿ ಅಂತಿರುವ ಇವರ ಹೆಸರು ಮೆಹಬೂಬ್ ಸುಭಾನ್. Davangere ಜಿಲ್ಲೆ ಚನ್ನಗಿರಿಯ ನವಿಲೇಹಾಳ್ ಗ್ರಾಮದ ನಿವಾಸಿ. ಐದು ವರ್ಷದ ಹಿಂದೆ ಅರ್ಧ ಎಕರೆ ಜಮೀನು ಖರೀದಿಸಿದ್ದ ಈತನಿಗೆ ಭೂತಾಯಿಯೇ ಆಸರೆಯಾಗಿದ್ಲು. ಹೀಗೆ ತಾನಾಯ್ತು ತನ್ನ ಜಮೀನಾಯ್ತು ಅಂತ ಇದ್ದ ಮನೆಗೆ ದೂರದ ಸಂಬಂಧಿಗಳೇ ವಿಲನ್ ಆಗಿದ್ದಾರೆ. ಫಕೀರ್ ಸಾಬ್ ಹಾಗೂ ಜಮಾಲ್ ಬಿ ಅನ್ನೋರು ತನ್ನ ಆಸ್ತಿ ಕಬಳಿಸುವುದಕ್ಕಾಗಿ ಇಪ್ಪತ್ತು ಜನರ ಗುಂಪು ಕಟ್ಕೊಂಡು ಹಿಂಸೆ ಕೊಡ್ತಿದ್ರಂತೆ. ಎಷ್ಟೇ ಅಲ್ಲ, ಊಟದಲ್ಲಿ ಹದಿನಾರು ಬಾರಿ ವಿಷ ಹಾಕಿ ಕೊಲ್ಲಲು ಯತ್ನಿಸಿದ್ರಂತೆ. ಇದರಿಂದಲೇ ನಾನು ಊರು ತೊರೆದಿದ್ದು ಅಂತ ಹೇಳ್ತಿದ್ದಾರೆ ಸುಭಾನ್.
ಊರು ಬಿಟ್ಟು ಹೋದ ನಂತರ ಬಂದೆ. ಬಂದಮೇಲೆ ಮತ್ತೆ ಮನೆ ನುಗ್ಗಿ ಹೊಡೆದ್ರು. ನಿನ್ಗೆ ಯಾಕೆ ಅವೆಲ್ಲ ಮನೆ ಅಂದು ಮನೆ ಕೈ ಹಾಕಿ ಅದು ಇದು ಅಂತ. ಊರೊಳಗೆ ಬಂದ್ಬಿಟ್ಟು ಮನೆ ನುಗ್ಗಿ ಊರೊಳಗೆ ಬಂದ್ಬಿಟ್ಟು ಮನೆ ನುಗ್ಗಿ
ಫಕೀರ್ ಸಾಬ್ ಅನ್ನೋರು ಅವ್ರನ್ನ ಹೋಗಿ ಜೀವಂತವಾಗಿ ಕುತ್ತಿಗೆ ಹೆಚ್ಚಿಗೆ ನೀನು ಯಾಕೆ ಇಲ್ಲಿ ಬಂದಿದೆ ಅಂತಂದೇಳಿ ಊರು ಬಿಟ್ಟು ಹೋಗು ಅಂತಂದೇಳಿ ಅವ್ರ ಸಂಬಂಧಿಕರೆಲ್ಲರೂ ಊರು ಬಿಟ್ಟು ಕಳಿಸಿದ್ದಾರೆ ಅವ್ರಿಗೆ. ನಾವು ಎಸ್ ಪಿ ಸಾಹೇಬ್ರ ತಕ್ಕ ಹೋಗಿದ್ವಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ತಕ್ಕ ಹೋಗಿದ್ವಿ. ನಮ್ಗೆ ಯಾರು ನ್ಯಾಯ ಕೊಡಿಸ್ತಾ ಇಲ್ಲ, ದಯವಿಟ್ಟು ನೀವು ನಮಗೆ ಕೊಡ್ರಿ ಅಂತಂದೇಳಿ ನಾವು ನಮ್ಮ ಸಂಘಟನೆ ಬಂದು ಕೇಳ್ಕೊಂಡಾಗ.
ಕಾಸಿಗಾಗಿ ಬಾಯಿ ತೆರೆಯುವ ಕಲಿಗಾಲದಲ್ಲಿ ಆಸ್ತಿ ಕಲಹ ಪ್ರಕರಣಗಳಿಗೇನು ಕಮ್ಮಿ ಇಲ್ಲ. ಇಲ್ಲಿ ನೊಂದ ವ್ಯಕ್ತಿಗೆ ಕೇವಲ ಸಂಘಟನೆ ಮಾತ್ರವಲ್ಲ, ಪೊಲೀಸರು ನ್ಯಾಯ ಕೊಡಿಸಬೇಕಾಗಿದೆ. Basavaraj Dodmane, T V nine, Davangere.